ಸಚಿವಗೆ, ಮೂರ್ಖ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ, ಮೂರ್ಖ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ, ರೈತರನ್ನು ಕಡೆಗಣಿಸುತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಜೈ ಜವಾನ್! ವಕೀಲರ ಸಂಘಕ್ಕೆ
ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್. ರೈತ ಸಂಘಕ್ಕೆ,
ವಕೀಲರ ಸಂಘಕ್ಕೆ, ಬೆಂಬಲ ಕೊಟ್ಟ ಎಲ್ಲ ಸಂಘಟನೆಗೆ, ಲಜ್ಜೆಗೆಟ್ಟ ಸರ್ಕಾರಕ್ಕೆ,
ಧಿಕ್ಕಾರ ಧಿಕ್ಕಾರ,
ನಮ್ಮ ಹೋರಾಟ ಎಲ್ಲಿವರೆಗೆ? ಬೇಕೇ ಬೇಕು,
ಬೇಕು.
ಲಜ್ಜೆಗೆಟ್ಟ ಫ್ಯಾಕ್ಟರಿ ಮಾಲೀಕರಿಗೆ,
ಧಿಕ್ಕಾರ ಧಿಕ್ಕಾರ,
ಲಜ್ಜೆಗೆಟ್ಟ ಫ್ಯಾಕ್ಟರಿ ಮಾಲೀಕರಿಗೆ
ಧಿಕ್ಕಾರ ಧಿಕ್ಕಾರ.
ಜೈ ಜವಾನ್, ಜೈ ಜವಾನ್,
ಜೈ ಕಿಸಾನ್, ಜೈ ಕಿಸಾನ್.
ಲಜ್ಜೆಗೆಟ್ಟ ನಾಲಾಯಕ ಸಚಿವಗೆ,
ಧಿಕ್ಕಾರ ಧಿಕ್ಕಾರ.
ಮಂತ್ರಿಗೆ.
ಇವತ್ತು ಹುಕ್ಕೇರಿಯ ವ್ಯಾಪಾರಸ್ಥರು ಸಂಪೂರ್ಣ ಬಂದ್ ಮಾಡಿ ನಮ್ಮ ರೈತ ಹೋರಾಟಕ್ಕೆ ಬೆಂಬಲ ನೀಡಿದ್ದಾರೆ. ಅದರ ನಿಟ್ಟಿನಲ್ಲಿ ಇವತ್ತು ನಮ್ಮ ಏನು ವಕೀಲರ ಸಂಘಟನೆ ಕೂಡ ನಮಗ ರೈತರ ಸಂಘಟನೆಗೆ ಬೆಂಬಲ ಕೊಟ್ಟಿದ್ದಾರೆ. ಅದಲ್ಲದೆ ಎಲ್ಲ ವಿವಿಧ ಸಂಘಟನೆಗಳು ಇವತ್ತು ನಮ್ಮ ಹುಕ್ಕೇರಿಯಲ್ಲಿ ಹೋರಾಟಕ್ಕೆ ಬೆಂಬಲ ನೀಡಿದ್ದಾರೆ. ಎಲ್ಲರೂ ಇವತ್ತು ಮೂರ್ ಸಾವಿರದ ಐದುನೂರು ರೂಪಾಯಿ ಬೆಂಬಲ ಬೆಲೆ ತಗೊಂಡೇ ತಗೋತೇವೆ ಅಂತ ಹೇಳ್ತಾ ಇದ್ದೀವಿ. ಇನ್ನೊಂದು ಮೈಕ್ ಕೊಡ್ರಿ ವಕೀಲರಿಗೆ. ಯಾರ ಹತ್ರ ಆಯ್ತಪ್ಪ ವಕೀಲ ಮೈಕ್ ಕೊಡ್ರಿ ನಮ್ಮದ. ಹಾ ಆಯ್ತು, ದಯಮಾಡಿ ಪೂಜ್ಯರನ್ನು ಹಲೋ ಅದ ಬಂದಾರಲ್ಲ ಜೋಶಿ ಸರ್ ವಕೀಲರು ಬಂದಾರ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕಬ್ಬು ಬೆಳೆಗಾರರಿಗೆ, ಕಬ್ಬು ಬೆಳೆಗಾರರಿಗೆ.
ರೈತ ಬಾಂಧವರೇ, ಕಳೆದ ನಾಲ್ಕು ದಿವಸಗಳಿಂದ ಹುಕ್ಕೇರಿ ತಾಲೂಕಿನಾದ್ಯಂತ ಎಲ್ಲ ರೈತರು ಒಟ್ಟಾಗಿ ಅರಿವಿನಿಂದ ಇವತ್ತು ಬಹಳ ದೊಡ್ಡ ಸಂಖ್ಯೆಯಲ್ಲಿ ತಾವು ಬಂದಿದ್ದೀರಿ.
ಹಲೋ ಹಲೋ
ಬಹಳ ದೊಡ್ಡ ಸಂಖ್ಯೆಯಲ್ಲಿ ತಾವು ಬಂದಿದ್ದೀರಿ. ನಾನು ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ರಕ್ಷಣಾ ವೇದಿಕೆ ಪೂರ್ವಕವಾಗಿ ಸ್ವಾಗತ ಕೋರ್ತೀನಿ. ಮೊದಲು ಯಾವಾಗ ಯಾವಾಗ ರೈತರಿಗೆ ಸಾರ್ವಜನಿಕರಿಗೆ ತೊಂದರೆಗೆಲ್ಲ ಆಗಾಗ ನಮ್ಮ ವಕೀಲರು ಮುಂದಕ್ಕೆ ಬಂದು ಎಲ್ಲ ಸಮಸ್ಯೆಯನ್ನು ಪರಿಹರಿಸುವಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಅವರನ್ನು ನಾನು ಇವತ್ತಿನ ಅಭಿನಂದನೆ ಮಾಡ್ತೇನೆ. ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ಹುಕ್ಕೇರಿ ವಕೀಲ ಸಂಘ ತಮ್ಮ ಕೋರ್ಟ್ನೊಂದಿಗೆ ಇಲ್ಲಿ ಬಂದು ನಿಮ್ಮನ್ನು ಸಹಕರಿಸ್ತಾರ. ಅವ್ರಿಗೆ ಎಷ್ಟೇ ಧನ್ಯವಾದ ಹೇಳಿದ್ರು ಕಡಿಮೆ ಇದೆ ಇವತ್ತು. ಅದಕ್ಕೆ ಈ ಒಂದು ಹೋರಾಟ ಎಲ್ಲಿವರೆಗೆ ನಾವು ಕಾರ್ಖಾನೆಯವರು ನಮ್ಮ ಪ್ರತಿ ಟನ್ ಕಬ್ಬಿಗೆ ಮೂರು ಸಾವಿರದ ಐದುನೂರು ರೂಪಾಯಿ ದರ ಕೊಡಂಗಿಲ್ಲ, ಅಲ್ಲಿವರೆಗೆ ನಾವು ಈ ಸರ್ಕಲ್ ಬಿಟ್ಟು ಅಲಗಾಡಂಗಿಲ್ಲ ಅಂತ ಸ್ಪಷ್ಟ ಇದೆ. ಒಪ್ಪಿಗೆ ನೀವು?
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ
ರೈತ ಸಂಘಕ್ಕೆ, ರೈತ ಸಂಘಕ್ಕೆ ಕಾರ್ಖಾನೆಯವರು ಮೂರುವರೆ ಸಾವಿರ ದರ,
ಜಯವಾಗಲಿ. ಕೊಡ್ಲೇಬೇಕು, ಕೊಡ್ಲೇ
ಕಾರ್ಖ ಕಾರ್ಖಾನೆಯವರು ಮೂರುವರೆ ಸಾವಿರ ರೂಪಾಯಿ ದರ, ಕಾರ್ಖಾನೆಯವರು ಕಬ್ಬಿಗೆ ಮೂರುವರೆ ಸಾವಿರ ದರ.
ಕೊಡ್ಲೇಬೇಕು, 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 ಕೊಡ್ಲೇಬೇಕು.
ಬಹಳ ದೊಡ್ಡ ಸಂಖ್ಯೆ ತಗೊಂಡ್ಬಂದಿರಿ. ದಯವಿಟ್ಟು ಇಷ್ಟು ಗದ್ದಲ ಮಾಡಬೇಡ್ರಿ, ಜನ ಬಹಳ ಇದಾರ. ಸಾವಕಾಶವಾಗಿ ನಿಧಾನಕ್ಕಾಗಿ ಹೋಗ್ರಿ. ಜನ ಸಾಕಷ್ಟು ಹತ್ತು ಸಾವಿರ ಜನ ಹೆಚ್ಚಿದಾರ, ಹಿಡಿಸ್ಲಿಕ್ಕೆ ಜಾಗ ಇಲ್ಲ.
ಹಲೋ, ನಮ್ಮ ರೈತ ಸಂಘದವರೆಲ್ಲ ಹಿಂದುಳಿರಿ, ದಯಮಾಡಿ ವಕೀಲ ಸಂಘದ ಮುಂದೆ ಕಳ್ಸ್ರಿ ದಯಮಾಡಿ. ಏ
ರೈತ ಸಂಘದ ಅಧ್ಯಕ್ಷರಾದ ಸನ್ಮಾನ್ಯ ಕುರುಬೇಟಿಯವರು ಒಂದೆರಡು ನಿಮಿಷ ಮಾತಾಡ್ತಾರೆ.
ಹಲೋ, ದಯಮಾಡಿ ಎಲ್ಲ ರೈತ ಸಂಘದವ್ರು ಹಿಂದುಳಿರಿ, ದಯಮಾಡಿ ನಿಮ್ಮಲ್ಲಿ ಒಂದು ವಿನಂತಿ. ನಮ್ಮ.
ಆತ್ಮೀಯ ಗುರುಗಳಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತು ಹುಕ್ಕೇರಿ ತಾಲೂಕಿನಾದ್ಯಂತ ಹಮ್ಮಿಕೊಂಡಿರ್ತಕ್ಕಂಥ ರೈತ ಹೋರಾಟಕ್ಕೆ ಸಂಪೂರ್ಣವಾಗಿ ಹುಕ್ಕೇರಿ ನ್ಯಾಯವಾದಿಗಳ ಸಂಘದೊಂದಿಗೆ ಇವತ್ತು ಆಗಮಿಸಿರ್ತಕ್ಕಂಥ ನಮ್ಮೆಲ್ಲ ವಕೀಲ ಬಂಧುಗಳಿಗೆ ಅನಂತ ಅನಂತ ಧನ್ಯವಾದಗಳನ್ನ ಹೇಳ್ತೇನೆ. ಅದರ ಜೊತೆಗೆ ಇವತ್ತು ಇಡೀ ರೈತ ಹೋರಾಟ ಮೂರು ಸಾವಿರದ ಐದುನೂರು ರೂಪಾಯಿ ಎರಡ್ ಸಾವಿರ ಇಪ್ಪತ್ತು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕಬ್ಬಿನ ದರವನ್ನು ನಿಗದಿ ಮಾಡಲಿಕ್ಕೆ ಕಾರ್ಖಾನೆ ಮಾಲೀಕರು ಮೀನಾಮೇಷ ಎಣಿಸುತ್ತಿರುವಾಗ, ಸರ್ಕಾರ ಕೂಡ ಸ್ಪಂದಿಸದೇ ಇರುವಾಗ ಇವತ್ತು ಅನಿವಾರ್ಯವಾಗಿ ರೈತ ಹೋರಾಟ ಮಾಡಲೇಬೇಕಾಗ್ತದೆ. ಅಂತ ಹೋರಾಟದಲ್ಲಿ ಸಂಪೂರ್ಣವಾಗಿ ಇವತ್ತು ಹುಕ್ಕೇರಿ ನಗರ ಇವತ್ತು ಸಂಪೂರ್ಣ ನಮಗೆ ಬೆಂಬಲವನ್ನು ಸೂಚಿಸಿದೆ. ಅದರ ಜೊತೆಗೆ ಇವತ್ತು ಯಾವುದೇ ಒಂದು ವಸ್ತುವನ್ನ ಮಾರ್ಕೆಟ್ ಬಿಡಬೇಕಾದ್ರೆ ಒಂದು ನಿಗದಿತವಾದ ದರವನ್ನ ಅಥವಾ ಎಂ ಆರ್ ಪಿ ಅನ್ನ ಫಿಕ್ಸ್ ಮಾಡಿಬಿಡ್ತಾರೆ ಸರ್ಕಾರ. ಆದ್ರೆ ರೈತ ಬೆಳೆದಂತ ಕಬ್ಬಿಗೆ ಇವತ್ತು ಯಾವುದೇ ರೀತಿ ನಿಜವಾದಂತಹ ದರ ಫಿಕ್ಸ್ ಮಾಡದೆ ಕಾರ್ಖಾನೆಯವರು ನಾವು ಕಳಿಸಿದ ಎರಡು ತಿಂಗಳು ಮೂರು ತಿಂಗಳು ವೇಟ್ ಮಾಡಿ ಅವರು ಕೊಟ್ಟಂತ ದರವನ್ನು ಇವತ್ತಿನೊಳಗೆ ನಾವು ರೈತರು ಸ್ವೀಕಾರ ಮಾಡ್ಕೊಂತ ಬಂದೆವು. ದುರ್ದೈವಶಾತ್ ರೈತರ ಹೋರಾಟ ಮತ್ತು ಪಂಜಾಬ್, ಹರಿಯಾಣ ಮತ್ತಂತ ರಾಜ್ಯಗಳನ್ನು ನಾವು ನೋಡಬೇಕು. ಅದರ ಜೊತೆಗೆ ನೆರೆಯ ಮಹಾರಾಷ್ಟ್ರ, ಇವತ್ತ ಗುಜರಾತ್ ಇವತ್ತು ನಾಲ್ಕೂವರೆ ಸಾವಿರ ಐದು ಸಾವಿರ ಬಿಲ್ಲನ್ನು ಕೊಡ್ತಾ ಇದ್ದಾರೆ. ಆದ್ರೆ ನಾವೇನು ಕೆಟ್ಟ ಮಾಡಿದೇವು ಅಂತಕ್ಕಂಥ ವಿಚಾರ ಅಥವಾ ನಮ್ಮ ಕಬ್ಬೇನು ಸುಮಾರು.
ಆಯ್ತು ಅಥವಾ ನಮ್ಮ ಕಬ್ಬಿನ ಕೈ ಐತೆ ಅಂತಕ್ಕಂಥ ವಿಚಾರವನ್ನು ಕೂಡ ಇವತ್ತ ನಮ್ಮ ಕಾರ್ಖಾನೆಯ ಮಾಲೀಕರು, ಅದರ ಜೊತೆಗೆ ಸರ್ಕಾರದಲ್ಲಿರ್ತಕ್ಕಂಥ ಶಾಸಕರು, ಎಂ ಪಿಗಳು, ಇವತ್ತು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಅವರ ಗಮನಕ್ಕೆ ತೆಗೆದುಕೊಂಡು ಇವತ್ತು ನಿಗದಿತವಾದ ಬೆಲೆಯನ್ನ ನಮಗೆ ಮೂರ್ ಸಾವಿರ ಐದ್ನೂರು ರೂಪಾಯಿ ಕೊಡ್ಲೇಬೇಕು. ಯಾಕೆ ಈ ಮಾತನ್ನ ಹೇಳ್ತಾ ಇದೀನಿ ಅಂತಂದ್ರೆ, ಇವತ್ತು ಒಂದು ಡಿ ಎ ಪಿ ನಾವು ರೈತ ಹಾಕ್ಬೇಕಂತಂದ್ರ ಹದಿನೈದು ನೂರಿಂದ ಎರಡ್ ಸಾವಿರ ರೂಪಾಯಿ ತಗೋಬೇಕು, ಯೂರಿಯಾ ತಗೋಬೇಕಾದ್ರೆ ಹದಿನೈದು ನೂರು ರೂಪಾಯಿ ಖರ್ಚು ಮಾಡಬೇಕು. ಅದರ ಜೊತೆಗೆ ಇವತ್ತು ಎನ್ ಆರ್ ಯೋಜನೆ ಯೋಜನೆ ಮಾಡಿದಾರೆ. ಇವನ್ನೆಲ್ಲ ರೈತರ ನಾವು ಬೆಳೆದಂತ ಬೆಳೆಯನ್ನ ರೈತರ ಕಟಾವು ಮಾಡ್ಲಿಕ್ಕೆ ಲೇಬರ್ ಸೆನ್ಸ್ ಕೊರತೆ ಇದೆ ಅಂತ ಆದ್ರೆ ಇಲ್ಲಿ ರೈತ ಕಷ್ಟಪಟ್ಟು ದುಡಿದು ಇವತ್ತು ಮೂರ್ ಸಾವಿರ ಐದ್ನೂರು ರೂಪಾಯಿ ಪಡ್ಕೋಬೇಕಾದ್ರೆ ಇವತ್ತು ಹರಸಾಹಸ ಪಡುವಂತ ಆಗ್ತಾ ಇದೆ. ಅದಕ್ಕೆ ದುರ್ದೈವಶಾತ್ ಸರ್ಕಾರ ಕಣ್ಣು ತೆಗಿಲಿಲ್ಲ ಅಂತಂದ್ರೆ ಇದರ ಉಗ್ರ ಹೋರಾಟವನ್ನ ಮಾಡಿ ಇವತ್ತು ಮೂರ್ ಸಾವಿರ ರೂಪಾಯಿ ಐದ್ನೂರು ರೂಪಾಯಿ ಕೊಡುವವರೆಗೆ ನಾವು ಈ ಹುಕ್ಕೇರಿ ಸರ್ಕಲ್ ನಲ್ಲಿ ನಿರಂತರ ಹೋರಾಟವನ್ನ ಮಾಡ್ತೇವೆ. ಅದಕ್ಕೆ ಸಂಪೂರ್ಣವಾದ ನಮ್ಮ ರೈತ ವಕೀಲ ಸಂಘ ಬೆಂಬಲ ಇದೆ ಅಂತ ಮಾತ್ರ.
ವಕೀಲರಿಗೆ ಧನ್ಯವಾದಗಳು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಜೈ ಜೈ. ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ? ಮೂರ್ ಸಾವಿರದ ಐನೂರು ಬಿಲ್ ಕೊಡಲೇಬೇಕು, ಬಿಡೋದಿಲ್ಲ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರಿಗೆ ಮೋಸ ಮಾಡುತ್ತಿರುವ ಫ್ಯಾಕ್ಟರಿ ಮಾಲೀಕರಿಗೆ, ರೈತರಿಗೆ ಮೋಸ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಬೆಂಬಲ ಕೊಟ್ಟ ವಕೀಲರಿಗೆ, ವಕೀಲ ಸಂಘ ಸಂಘದವರು ರೈತ ಸಂಘಕ್ಕೆ ಬೆಂಬಲ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. Hello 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 hello. Karnataka ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕಬ್ಬು ಬೆಳೆಗಾರರಿಗೆ ಜೈ ಜವಾನ್, ಜೈ ಜವಾನ್. ಹಲೋ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಜೈ ಜವಾನ್. ಏನೇ
ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ? ಎಲ್ಲರಿಗೆ ಹೋರಾಟ,
ಎಲ್ಲಿವರೆಗೂ ಹೋರಾಟ?
ಜೈ ಜೈ
ಜೈ ಕಿಸಾನ್,
ಜೈ ಜೈ.
ಜೈ ಕಿಸಾನ್.
ರೈತರಿಗೆ ಮೋಸ ಮಾಡುತ್ತಿರುವ ಫ್ಯಾಕ್ಟರಿ ಮಾಲಕರಿಗೆ ಧಿಕ್ಕಾರ.
ಧಿಕ್ಕಾರ,
ರೈತರಿಗೆ ಮೋಸ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ರೈತರಿಗೆ ಮೋಸ ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಜೈ ಜವಾನ್. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ವಕೀಲರ ಸಂಘಕ್ಕೆ, ರೈತರಿಗೆ ಬೆಂಬಲ ಕೊಟ್ಟಂತ ವಕೀಲರಿಗೆ
ಜಯವಾಗಲಿ. ಏನೇ ಬರಲಿ, ಏನೇ ಬರಲಿ,
ಒಕ್ಕಟ್ಟಲ್ಲಿ.
ಬೇಕೇ ಬೇಕು ನ್ಯಾಯ, ಬೇಕು, ಬೇಕೇ ಬೇಕು ನ್ಯಾಯ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು ನ್ಯಾಯ ಬೇಕು, ಬೇಕೇ ಬೇಕು ನ್ಯಾಯ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ
ಹಲೋ
ಅಯ್ಯಯ್ಯೋ ಅಯ್ಯಯ್ಯೋ
ಅಯ್ಯಯ್ಯೋ ಅಯ್ಯಯ್ಯೋ
ಅನ್ಯಾಯ ಅನ್ಯಾಯ
ಅಯ್ಯಯ್ಯೋ ಅಯ್ಯಯ್ಯೋ
ಅನ್ಯಾಯ ಅನ್ಯಾಯ
ಅಯ್ಯಯ್ಯೋ ಅಯ್ಯಯ್ಯೋ
ಅನ್ಯಾಯ ಅನ್ಯಾಯ.
ಧಿಕ್ಕಾರ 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 ಧಿಕ್ಕಾರ
ಫ್ಯಾಕ್ಟರಿ ಮಾಲೀಕರಿಗೆ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ. ಅನ್ಯಾಯ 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 ಅನ್ಯಾಯ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ವಕೀಲರ ಸಂಘಟನೆಗೆ, ವಕೀಲರ ಸಂಘಟನೆಗೆ, ಎಲ್ಲ ಬೆಂಬಲ ಕೊಟ್ಟಂತ ಸಂಘಟನೆಗೆ, ಎಲ್ಲ ಬೆಂಬಲ ಕೊಟ್ಟಂತ ಸಂಘಟನೆಗೆ ಏನೇ ಬರಲಿ, ಏನೇ ಬರಲಿ, ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ?
ಎಲ್ಲವರೆಗೆ ಹೋರಾಟ,
ಎಲ್ಲಿವರೆಗೂ ಹೋರಾಟ?
ಎಲ್ಲವರೆಗೆ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು.
ಅಯ್ಯಯ್ಯೋ, ಅಯ್ಯಯ್ಯೋ.
ಅನ್ಯಾಯ, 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 ಅಯ್ಯಯ್ಯೋ, ಅನ್ಯಾಯ, ಅನ್ಯಾಯ, ಅನ್ಯಾಯ. ರೈ- ರೈತ ಸಂಘಕ್ಕೆ, ರೈತ ಸಂಘಕ್ಕೆ, ಫ್ಯಾಕ್ಟರಿ ಮಾಲೀಕರಿಗೆ, ಫ್ಯಾಕ್ಟರಿ ಮಾಲೀಕರಿಗೆ.
ಅಧಿಕಾರ, ಅಧಿಕಾರ, ಅಧಿಕಾರ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ವಕೀಲರ ಸಂಘಟನೆಗೆ ಹಾಗೂ ಎಲ್ಲ ಬೆಂಬಲ ಕೊಟ್ಟಂತ ಸಂಘಟನೆಗೆ ಏನೇ ಬರಲಿ, ಏನೇ ಬರಲಿ. ಸಕ್ಕರೆ ಸಚಿವರಿಗೆ, ಸಕ್ಕರೆ ಸಚಿವರಿಗೆ, ಲಕ್ಷಗಟ್ಟೆ ಸರ್ಕಾರಕ್ಕೆ, ಲಕ್ಷಗಟ್ಟೆ ಸರ್ಕಾರಕ್ಕೆ ಏನೇ ಬರಲಿ, ಏನೇ ಬರಲಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಸತ್ತಪ್ಪ ಸತ್ತ ಸತ್ತ. ಅನ್ಯಾಯ, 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 ಅನ್ಯಾಯ. ಸತ್ತಪ್ಪ ಸತ್ತು, ಸತ್ತಪ್ಪ ಸತ್ತು. ಅನ್ಯಾಯ, ಅನ್ಯಾಯ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೆಂಬಲ ಕೊಟ್ಟ ಎಲ್ಲ ಒಕ್ಕೂಟಗಳಿಗೆ, ಬೆಂಬಲ ಕೊಟ್ಟ ಎಲ್ಲ ಒಕ್ಕೂಟಗಳಿಗೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಕೊಡ್ಲೇಬೇಕು, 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 ಕೊಡ್ಲೇಬೇಕು. ಅಜಯ್ ಕಾಡ್ಲೆ. ಧಿಕ್ಕಾರ, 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 ಧಿಕ್ಕಾರ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಜೈ ಜವಾನ್, ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್.
ಮುಂದೆ ಇರುವ ಟ್ರ್ಯಾಕ್ಟರ್ಗಳೆಲ್ಲ ಬೇಗ ಬೇಗನೆ ಮುಂದೆ ಹೋಗ್ಬೇಕಾಗಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.